Welcome friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಒಳಗೆ ಸೂಪರ್ ಆಗಿರೋವಂಥ ಟಿಪ್ಸ್ಗಳು ಭಾಳ ಅದಾವೆ. ಬಿಗಿನರ್ಸ್ ಯಾರಿಗೆಲ್ಲ ಸ್ಟಿಚಿಂಗ್ ಬರಂಗಿಲ್ಲ ಅವರು ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ, ಹಂಗೆ ಬ್ಲೌಸನ್ನು ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋದನ್ನು ಕಲ್ಕೊಳ್ರಿ. ನೀವೀಗ ನೋಡ್ತಾ ಇರ್ಬೋದು ಸರೌಂಡಿಂಗ್ ಎಲ್ಲ ಫುಲ್ ಕರೆಕ್ಟಾಗಿ ಬಂದ. ಇಲ್ಲಿ ಏನದಲ್ಲ ಆರ್ಮ್ ಹೋಲು ನಾ ಜಾಸ್ತಿ ತೆಗ್ದಿಲ್ಲ, ಯಾಕಂದ್ರೆ ಅವ್ರ ಮೆಜರ್ಮೆಂಟಿಂದು ಅವ್ರದ್ದು ಜಾಸ್ತಿ ಇರಲಿಲ್ಲ, ಫ್ರಂಟ್ ಸೈಡಿಂದ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಅವರೆಷ್ಟು ತೊಗೊಂಡಿದಾರಲ್ಲ ನಾನು ಅಷ್ಟೇ ತೊಗೊಂಡಿರೋದು. ಈಗ ಶೋಲ್ಡರನ್ನು ಜಾಯಿಂಟ್ ಮಾಡೋದನ್ನ ಹೇಳ್ಕೊಡ್ತೀನಿ. ಈಗ ಫ್ರಂಟ್ ಇದ್ದಿದ್ದನ್ನ ಬ್ಯಾಕ್ ಹಾಕ್ಕೊಂಡು ನಾವು ಶೋಲ್ಡರನ್ನು ಜಾಯಿಂಟ್ ಮಾಡ್ತೀವಿ. ಇಲ್ಲಿ ನಾವು ಫಸ್ಟಿಗೆ ಮಾರ್ಕನ್ನು ಹಾಕ್ಕೊಂಡಿದ್ವಿ, ಒಂದು ಅರ್ಧ ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿರೋದು. ಆದರೆ ಅರ್ಧ ಇಂಚಿಗೆ ಸ್ಟ್ರೇಟಾಗಿ ನಾವು ಲೈನನ್ನು ಹಾಕ್ಕೊಂಡ್ಬಿಟ್ವಿ ಅಂದರೆ ಭುಜ ಜಾರೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಕ್ಕೆ ಭುಜದ ಕಡೆ ಸ್ವಲ್ಪ ನಾನಿಲ್ಲಿ ಒಂದೇ ಒಂದು ಗೆರೆ ಅಷ್ಟು ಇಳಿಸ್ಕೊಳ್ತೀನಿ. ನೋಡ್ತಿರ್ಬೋದು ನೀವು, ಸ್ವಲ್ಪ ಈ ಕಡೆ ನಾನು ಡೌನನ್ನು ತೊಗೊಳ್ತೀನಿ ಸ್ಟಿಚ್. ಈ ರೀತಿ ಮಾಡೋದ್ರಿಂದ ಭುಜ ಯಾವುದೇ ಕಾರಣಕ್ಕೂ ನಿಮ್ಗೆ ಇಳಿಯೋದಿಲ್ಲ. ಕಂಪ್ಲೀಟಾಗಿ ಇಂಥ ಟಿಪ್ಸ್ಗಳು ಭಾಳ ಅದಾವೆ. ನೀವಿನ್ನೂ ಸ್ಟಿಚಿಂಗ್ ಕಲೀಲಿಕ್ಕೆ ಹೊಂಟೀರಿ, ಬಟ್ ಇಂಥ ಯೂಸ್ಫುಲ್ ಟಿಪ್ಸ್ಗಳನ್ನ ಹೆಚ್ಚಾಗಿ ಯಾರೂ ಹೇಳೋದಿಲ್ಲ. ಕಂಪ್ಲೀಟಾಗಿ ನೋಡಿರಿ. ಮತ್ತು ಪೈಪಿಂಗ್ ಮಾಡೋದನ್ನ ಹೇಳ್ಕೊಡ್ತೀನಿ. ಈಗ ಒಂದು ಕಡೆ ಏನು ಶೋಲ್ಡರ್ ಮಾಡಿದ್ವಿ ಅಲ್ಲ, ಸೇಮ್ ಎರಡೂ ಕಡೆ ಇದೇ ರೀತಿನ ಸ್ಟಿಚ್ನ ಮಾಡ್ಕೊಳ್ರಿ. ಸೊ ಈಗ ನನಗೇನಾಗಿದೆ ಅಂದ್ರೆ ಸ್ವಲ್ಪ ಬ್ಯಾಕ್ ಸೈಡ್ ಒಂಚೂರು ಎಕ್ಸ್ಟ್ರಾ ಬಂದದ. ಅದನ್ನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಕಟ್ ಮಾಡಿ ತಗೊಂಬಿಡೋಣ ಅಂತ. ಈ ರೀತಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತವೆ. ಸೊಲ್ಯೂಷನ್ ಅವಾಗಿಂದ ಅವಾಗ ಕಟ್ ಮಾಡಿ ತೆಗೆದು ನೀಟಾಗಿ, ಬಟ್ ಎಲ್ಲನೂ ಕಟ್ ಮಾಡಲಿಕ್ಕೆ ಹೋಗಬಾರ್ದು. ಸೊ ಸ್ವಲ್ಪ ಒಂದು ಕೂದಲು ಎಳೆ ಒಳಗನ ಬ್ಲೌಸ್ ಕೆಡೋವಂಥ ಚಾನ್ಸಸ್ ಇರ್ತಾವೆ. ಇದು ನಮ್ಗೆ ಬೇಡಪ್ಪ, ಕರೆಕ್ಟಾಗಿ ಸ್ವಲ್ಪ ಎಕ್ಸ್ಟ್ರಾ ಇದೆ ಅಂತಂದ್ರೆ ಮಾತ್ರ ನೀವು ಕಟ್ ಮಾಡಿ ತೆಗಿಬೇಕು. ಈಗ ನಾನು ಉಗುರು ಹಚ್ಚಿ ಸ್ವಲ್ಪ ಈ ಕಡೆ ಹಿಂಗೆ ಅನ್ಕೋತೀನಿ, ಶೋಲ್ಡರ್ನ ಹಿಂದೆ ಮಾಡೀನಿ. ಯಾಕಂದ್ರೆ ಹಿಂಗೆ ಮಾಡೋದ್ರಿಂದ ಐರನ್ ಮಾಡುವಂಥ ಅವಶ್ಯಕತೆ ಇರಂಗಿಲ್ಲ. ಅಷ್ಟು ಪರ್ಫೆಕ್ಟಾಗಿ ಬರ್ತಾವೆ ನೋಡಿರಿ. ನಾನೇನು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿರ್ತೇನಲ್ಲ ಅಷ್ಟು ನೀಟಾಗಿ ಕೂತಿರ್ತಾವೆ ಅವರಿಗೆ. ಈಗ ನಾನು ಪೈಪಿಂಗ್ ಮಾಡಲಿಕ್ಕೆ ಬಟ್ಟೆನ ಕಟ್ ಮಾಡ್ಕೊಳ್ತೀನಿ. ಪೈಪಿಂಗ್ ಮಾಡಲಿಕ್ಕೆ ನಾನು ನಿಮ್ಗೆ ವಿತೌಟ್ ಲೈನಿಂಗ್ ಹಾಕದೆ ಒಂದು ವಿಡಿಯೋನ ಹಾಕಿದ್ದೆ ಬ್ಲೌಸಿಂದ. ಆವಾಗ ಹೇಳ್ಕೊಟ್ಟೇನಿ ಎಷ್ಟು ಇಂಚನ್ನು ಇದನ್ನ ನಾವು ತೊಗೊಳ್ಬೇಕು ಅಂತ ಹೇಳಿ. ಬಟ್ ನಾನು ಇವತ್ತು 2-2 ಇಂಚನ್ನ ತೊಗೊಳ್ಳಿಕತ್ತೀನಿ. ಲಾಸ್ಟ್ ಟೈಮು 1.5 ಇಂಚನ್ನು ತೊಗೊಂಡಿದ್ವಿ ಅಂತ ಅನಿಸುತ್ತೆ. 1 ಇಂಚ್ ತೊಗೊಂಡ್ರು ಕೂಡ ನಡೀತದೆ, ಸಾಕಾಗ್ತದೆ. ಬಟ್ ನಾನಿಲ್ಲಿ 2 ಇಂಚಿನಷ್ಟು ತೊಗೊಳ್ತೀನಿ, ಯಾಕಂದ್ರೆ ಇದು ಒಂಥರ ನಿಮ್ಗೆ ಪೈಪಿಂಗನ್ನು ಕಲಿಸ್ಕೊಡ್ತೀನಿ ಇವತ್ತು. ಈಗ ಇದೇ ರೀತಿ ನಾನು ಒಂದು 4-5 ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳೋಣ. ಪೈಪಿಂಗ್ ಮಾಡ್ಲಿಕ್ಕತ್ತೀನಿ. ನೆಕ್ಸ್ಟ್ ಒಂದು ಬ್ಲೌಸ್ ಒಳಗೆ ನನಗೆ ಬೇಕು ಅಂತಂದರೆ ಹೆಮ್ಮಿಂಗನ್ನು ಹೇಳ್ಕೊಡ್ತೀನಿ. ಫಸ್ಟ್ ಪೈಪಿಂಗ್ ಭಾಳ ರಿಸ್ಕ್ ಇರ್ತದೆ. ಸೊ ಹಾಗಾಗಿ ಫಸ್ಟ್ ನಾವು ಪೈಪಿಂಗನ್ನು ಕಲಿಯೋಣ. ಮೊನ್ನೆ ಒಂದು ಪೈಪಿಂಗನ್ನು ಕಲಿಸ್ಕೊಟ್ಟೀನಿ, ಇವತ್ತು ಒಂಥರ ಪೈಪಿಂಗನ್ನು ನಿಮ್ಗೆ ಕಲಿಸ್ಕೊಡ್ತೀನಿ. ನಿಮ್ಗೆ ಯಾವ್ದು ಈಸಿ ಅನಿಸ್ತದಲ್ಲ ಆ ಥರ ಸ್ಟಿಚ್ನ ಮಾಡ್ಕೊಳ್ಬೋದು. ಈಗ ಈ ಥರ ಕ್ರಾಸಾಗಿ ಬಂದಿರ್ತದೆ. ಫ್ರಂಟು ಬ್ಯಾಕು ನೋಡ್ಕೊಳ್ರಿ. ಇದು ಫ್ರಂಟ್ ಅದ ಅಂದ್ರೂ ಫ್ರಂಟಿಗೆ ಉಲ್ಟಾ ಮಾಡಿಕೊಂಡು ಈ ಥರ ಇಡಬೇಕು. ಹಿಂಗೆ ಇಟ್ಕೊಂಡು ನೋಡಿರಿ, ಈ ಥರ ಎಲ್ಲನೂ ಜಾಯಿಂಟ್ ಮಾಡಿ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ಲಾಸ್ಟ್ ಎಂಡ್ವರೆಗೂ ಒಂದು 4-5 ಪಟ್ಟಿಗಳನ್ನ ರೆಡಿ ಮಾಡ್ಕೊಳ್ರಿ.
ಪೈಪಿಂಗ್ ಭಾಳ ನೀಟಾಗಿ ಬಂದ್ರೆ ಇಷ್ಟಪಡ್ತಾರೆ ಕಸ್ಟಮರ್ಸ್. ಸೊ ಇವಾಗ ಒಂದು ಪಟ್ಟಿ ಅಂತೂ ರೆಡಿ ಆಯ್ತು, ಇನ್ನೊಂದು ಪಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಹಿಡಿದಿರುವಂಥದ್ದು ಮೇನ್ ಫ್ಯಾಬ್ರಿಕ್ ಮೇಲೆ ಅದ, ಉಲ್ಟಾ ಹಿಂದದ. ಈಗೇನು ಈ ಕಡೆ ಸೈಡ್ ರೈಟ್ ಹ್ಯಾಂಡಲ್ಲಿ ಏನು ಹಿಡಿದೇನಲ್ಲ ಬಲಗಡೆ, ಅದು ಉಲ್ಟಾ ಅದ. ಸೊ ಈ ರೀತಿ ಹಿಡಿದು ನೋಡಿರಿ, ನೀವು ಮೇಲೆ ನೋಡ್ಲಿಕ್ಕತ್ತಿರಲ್ಲ, ಅದು ಉಲ್ಟಾ ಭಾಗ ಜಾಯಿಂಟ್ ಮಾಡ್ತೀನಿ. ನೀವು ಎರಡು ಸ್ಟಿಚ್ಚನ್ನು ಇಲ್ಲಿ ಹಾಕ್ಕೊಳ್ಬೇಕು.
ನೋಡ್ರಿ, ಕರೆಕ್ಟಾಗಿ ಎಲ್ಲಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೆ ನೀಟಾಗಿ ಅದನ್ನ ಕಟ್ ಮಾಡಿ ಒಂದೇ ಲೆವೆಲ್ ಒಳಗೆ ಶೇಪ್ ಬಂದಿರಬೇಕದು. ಅಂದ್ರೆ ಪೈಪಿಂಗು ಚಲೋ ಕೂಡ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಪೈಪಿಂಗ್ ಸ್ವಲ್ಪ ಒಂದು ಕಡೆ ದೊಡ್ಡದು ಒಂದು ಕಡೆ ಸಣ್ಣದು ಬರ ಸ್ಟಾರ್ಟ್ ಮಾಡ್ತದೆ. ಈಗೇನ ಹಿಂಗೆ ಶೇಪ್ ಅದಲ್ಲ, ಇದನ್ನು ಕಟ್ ಮಾಡಿಕೊಂಡು ಲೆವೆಲಿಗೆ ನಾವು ಕಟ್ ಮಾಡಿ ತಕ್ಕೋಣಂತ. ನೀವೇನಾದರೂ ಬ್ಲೌಸ್ನ ಹೊಲಿಲಿಕ್ಕೆ ಇಷ್ಟಪಡ್ತೀರಿ, ಹೊರಗಡೆ ಕ್ಲಾಸಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ನಾವು ಕ್ಲಾಸಿಗೆ ಹೋಗ್ಲಿಕ್ಕತ್ತೇವೆ ಆದರೂ ಅವ್ರು ಸ್ಟಿಚ್ ಮಾಡೋದನ್ನ ಹೇಳ್ಕೊಡ್ಲಿಕ್ಕತ್ತಿಲ್ಲ ಅಂದ್ರೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ನನ್ನ ಚಾನಲ್ಗೆ ನೀವು ಫ್ರೀ ಆಗಿಯೇ ಈ ಒಂದು ಬ್ಲೌಸ್ಗಳನ್ನ ನೀವು ಮನೆ ಒಳಗೆ ಕೂತ್ಕೊಂಡು ಆರಾಮಾಗಿ ಸ್ಟಿಚ್ಚನ್ನು ಮಾಡ್ಬೋದು. ಭಾಳ ಜನ ಏನು ಗ್ರೂಪ್ ಏನು ಮಾಡಿದ್ದೀನಲ್ಲ, ಭಾಳ ಜನ ಸ್ಟೂಡೆಂಟ್ಸ್ ಸಿಕ್ಕಾಪಟ್ಟೆ ಹೊಲಿಲಿಕತ್ತಾರ, ಸ್ಟಿಚ್ ಮಾಡ್ಲಿಕತ್ತಾರ, ಬ್ಲೌಸ್ಗಳನ್ನ ಕಳಿಸಿದ್ರು ಗ್ರೂಪ್ ಒಳಗೆ. ಭಾಳ ಅಂದ್ರೆ ಭಾಳ ಖುಷಿನೂ ಆತು ನನಗೂ. ಕಲಿಸಿದ್ದು ಒಂಥರ ಏನೋ ಅವ್ರಿಗೊಂಥರ ಯೂಸ್ ಆತಲ್ಲ, ಅದು ಭಾಳ ಖುಷಿ ಆಯ್ತು. ಈಗ ನೋಡಿರಿ, ನಾನು ಪಟ್ಟಿ ಏನು ತೊಗೊಂಡಿದ್ನಲ್ಲ ಅದನ್ನ ಯಾವ ಥರ ಅಟ್ಯಾಚ್ ಮಾಡ್ತೇನೆ ಅನ್ನೋದನ್ನು ಕರೆಕ್ಟಾಗಿ ಗಮನ ಕೊಟ್ಟು ನೋಡಿರಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ನಿಮ್ಗೆ ಪಟ್ಟಿನ ಅಂದ್ರೇನು ಈ ಒಂದು ಪೈಪಿಂಗ್ನ ಬೇರೆ ಥರ ಕಲಿಸಿದ್ದೆ. ಈಗ ಮೇನ್ ಫ್ಯಾಬ್ರಿಕ್ನ ಮೇಲೆ ಮಾಡ್ಕೊಳ್ಳಿಕತ್ತೀನಿ, ಒಳಗಡೆ ಉಲ್ಟಾ ಆಗ್ಯದ, ಸೊ ಮೇಲೆ ಸೀದಾ ಅದ. ಮುಂದ್ಗಡೆ ಒಂದು ಅರ್ಧ ಇಂಚು ಮುಂದೆ ಜಾಗನ ಬಿಟ್ಕೊಳ್ಬೇಕು. ಒಬ್ಬೊಬ್ರದ್ದು ಪೈಪಿಂಗ್ ಒಂದೊಂದು ಥರ ಬರ್ತದೆ. ಪೈಪಿಂಗ್ ಹಚ್ಚೋದಂತಂದ್ರೆ ಒಂದು 3-4 ವೆರೈಟಿ ಅದ, ಎಲ್ಲರದು ಒಂದೊಂದು ಥರ ಬರ್ತದೆ. ಈಗ ಒಂದು ಅರ್ಧ ಇಂಚನ್ನು ನಾನು ಮುಂದೆ ಬಿಟ್ಕೊಳ್ತೀನಿ. ಈಗ ಬರ್ರಿ ಅಟ್ಯಾಚನ್ನು ಮಾಡ್ಕೊಳ್ಳೋಣ. ಯಾರಿಗೆಲ್ಲ ಪೈಪಿಂಗ್ ಬರೋದಿಲ್ಲ ಅವರು ಕೂಡ ಈಸಿಯಾಗಿ ನಾನು ಹೇಳ್ಕೊಡ್ತೀನಿ. ಆರಾಮಾಗಿ ನೀವು ಈ ಥರ ಪೈಪಿಂಗ್ನ ಮಾಡ್ಕೊಳ್ಬೋದು. ಡಬಲ್ ಬಟ್ಟೆನ ಹಿಂಗೆ ನೋಡಿರಿ ಜಾಯಿಂಟ್ ಮಾಡ್ಲಿಕ್ಕತ್ತೇನೆ ನಾನು. ಈ ಥರ ಮಾಡೋದ್ರಿಂದ ಸ್ಟಿಫಾಗಿ ಬರ್ತದೆ ಬಟ್ಟೆ. ನಾವು ಹಿಂಗೇನಾದರೂ ಮಾಡೋದ್ರಿಂದ ಪೈಪಿಂಗ್ ಭಾಳ ಸ್ಟಿಫಾಗಿ ನೀಟಾಗಿ ಕಾಣಿಸ್ತದೆ. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ ಅಂದ್ರೆ ಆಲ್ಮೋಸ್ಟಾಗಿ ಲೈನಿಂಗ್ ಇತ್ತಪ್ಪ ಅಂದ್ರೆ ಇದೇ ರೀತಿ ಮಾಡ್ತೇನೆ. ಬಟ್ ಲೈನಿಂಗ್ ಇಲ್ಲಾಂದ್ರೆ ಈ ಥರ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈಗೇನು ಮಾಡ್ಬೇಕಂದ್ರೆ ಈಗ ನೋಡಿರಿ ಇಲ್ಲಿ ಈ ಥರ ಜಾಯಿಂಟ್ ಮಾಡಿರ್ತೀವಲ್ಲ, ಅದನ್ನು ಎರಡು ಭಾಗ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಇಲ್ಲಾಂದ್ರೆ ಪೈಪಿಂಗ್ ಮಾಡುವಾಗ ದಪ್ಪ ಬಂದುಬಿಡ್ತೈತೆ ಅಲ್ಲಿ. ಪ್ರತಿಯೊಂದು ಸರಿ ಜಾಯಿಂಟ್ ಬಂದಾಗ ಅದೇ ರೀತಿ ಮಾಡಬೇಕು. ಇನ್ನು ಮಿಡ್ಲ್ ಕರೆಕ್ಟಾಗಿ ಬರುವಾಗ ಸ್ವಲ್ಪ ಜಗ್ಗರಿ, ಅದು ಬಟ್ಟೆ ಏನಿರ್ತದಲ್ಲ ಅದನ್ನು ಜಗ್ಗಿ ನಾವು ಸ್ಟಿಚ್ ಮಾಡೋದ್ರಿಂದ ಭುಜ ಜಾರೋದಿಲ್ಲ ನಿಮ್ಗೆ. ಈಗ ನೋಡಿರಿ, ಈ ಒಂದು ಭುಜಾನ ನೀವು ದಾಟ್ಕೊಂಡು ಬಂದ ಮೇಲೆ ಒಂದು 2 ಇಂಚು 3 ಇಂಚ್ವರೆಗೂ ಸ್ವಲ್ಪ ಜಗ್ಗಬೇಕಾಗ್ತದೆ ಈ ಒಂದು ಪೈಪಿಂಗ್ ಬಟ್ಟೆನ. ಇವೆಲ್ಲ ಒಂಥರ ಮೋಸ್ಟ್ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಭಾಳ ಜನ ಹೇಳ್ತಿರ್ತಾರೆ ಹೆಂಗಂದ್ರೆ, ಇಲ್ಲ ನಮ್ಮದು ಭುಜ ಇಳಿಲಿಕತ್ತದ, ಬ್ಲೌಸ್ ಸರಿಯಾಗಿ ಕೂಡ್ಲಿಕತ್ತಿಲ್ಲ. ಆಮೇಲೆ ಈಗ ನೋಡಿರಿ ಇನ್ನೂ ಒಂದು ಬಂತು ನಮ್ಗೆ ಜಾಯಿಂಟ್, ಅದನ್ನು ಕೂಡ ಹಂಗೆ ಮಾಡ್ಕೊಳ್ತೀನಿ ನಾನು. ನನ್ನ ಒಂದು ಎಲ್ಲ ವೀಡಿಯೋಸ್ ನಿಮಗೆ ಭಾಳ ಯೂಸ್ಫುಲ್ ಆಗ್ಲಿಕತ್ತವ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮ್ಲಿಗೆಲ್ಲ ಸೆಂಡ್ ಮಾಡಿ ಈ ಒಂದು ವೀಡಿಯೋ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತೀನಿ.
ಭಾಳ ಜನ ಇಂಟ್ರೆಸ್ಟ್ನು ತೋರಿಸ್ಲಿಕ್ಕತ್ತೀರಿ, ಅದೊಂದು ಭಾಳ ಅಂದ್ರೆ ಭಾಳ ನನಗೂ ಖುಷಿ ಆಯಿತು. ನೀವು ಬ್ಲೌಸ್ ಹೊಲಿಯೋದು ಕಲ್ತಿದ್ದ ನನಗೆ ಇನ್ನೂ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡಿರಿ, ಮತ್ತೆ ಭುಜ ಬಂತು. ಭುಜ ಬಂದಾಗ ಮತ್ತೆ ನಾವು ಪೈಪಿಂಗ್ ಬಟ್ಟೆಯನ್ನು ಸ್ವಲ್ಪ ಹಿಡಿದು ಜಗ್ಗಬೇಕು. ಈ ರೀತಿ ನಾವು ಎರಡೂ ಕಡೆನೂ ಮಾಡಬೇಕು. ಒಂದೇ ಕಡೆ ಮಾಡಿಬಿಟ್ವಿ ಅಂತಂದ್ರೆ ನಡೆಯಂಗಿಲ್ಲ. ಎರಡೂ ಕಡೆ ಮಾಡಿದ್ವಿ ಅಂದ್ರೆ ನೀವು ಏನು ಡೋರಿ ಗೀರಿ ಎಲ್ಲ ಹಚ್ತಿರಲ್ಲ ಅಂದ್ರೆ ಕಟ್ಲಿಕ್ಕೋಸ್ಕರ ಹಿಂದೆ ಬ್ಯಾಕ್ ಸೈಡ್, ಅದರ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಸ್ಟಿಫಾಗಿ ಕೂಡ್ತದೆ. ಈಗ ನಾನು ಎಂಡ್ವರೆಗೂ ಬಂದೆ. ಎಂಡಲ್ಲೂ ಕೂಡ ಏನು ಮಾಡಿರಿ, ಸ್ವಲ್ಪ ಟೈಟಾಗಿ ಹಿಡಿದು ಒಂದು ಅರ್ಧ ಇಂಚು ಮುಂದ್ಗಡೆ ಹಿಂಗೆ ಕೈ ಹಿಡಿದು ಕಟ್ ಮಾಡ್ಕೊಳ್ರಿ. ಅದನ್ನು ಟರ್ನ್ ಮಾಡಿಕೊಂಡು ಫಿನಿಶಿಂಗ್ ಕೊಡಬೇಕಾಗ್ತದೆ. ನಾವು ಸುಮ್ಮನೆ ಹೊರಗಡೆ ಹೋಗ್ತೀವಿ ಸ್ಟಿಚಿಂಗ್ ಕಲೀಲಿಕ್ಕೆ ಅಂತ ಹೇಳಿ, ಯಾಕಂದ್ರೆ ನನಗೊಂದು ಭಾಳ ನನ್ನ ಅನುಭವ ಆಗಿತ್ತು ಅದು. ಈಗ ಸ್ವಲ್ಪ ಎಲ್ಲಾದರೂ ನಮ್ಗೆ ಹೆಚ್ಚು ಕಡಿಮೆ ಅನಿಸ್ಲಿಕ್ಕತ್ತದಪ್ಪ ಅಂದ್ರೆ ಅದನ್ನೆಲ್ಲ ಕರೆಕ್ಟಾಗಿ ಲೆವೆಲ್ಲಾಗಿ ನಾವು ಮಾಡ್ಕೊಳ್ಳೋಣಂತ. ಕ್ಲಾಸಿಗೆ ಹೋದವ್ರಿಗೆಲ್ಲ ಏನಾಗ್ಬಿಡ್ತದೆ, ಸರಿಯಾಗಿ ಕಲಿಸ್ಕೊಡಂಗಿಲ್ಲ, ಒಂದು ಕೆಳಗಾಗಿರ್ತದೆ ಒಂದು ಮ್ಯಾಲಾಗಿರ್ತದೆ, ಕರೆಕ್ಟಾಗಿ ಹೇಳಿ ಕೊಡೋದಿಲ್ಲ ಅಂತಂದಾಗ ಒಂಥರ ಬೇಜಾರಾಗ್ಬಿಡ್ತದೆ. ಸೊ ಭಾಳ ನಾನು ಹೇಳ್ಕೊಟ್ಟಿರುವಂಥ ಕ್ಲಾಸ್ಗಳನ್ನ ಎಲ್ಲರೂ ಕಲಿಯಾಕತ್ತಾರ, ಅದು ಒಂದು ಭಾಳ ಖುಷಿ ಅದ ನನಗೆ. ಈಗ ನೋಡಿರಿ ಯಾವ ರೀತಿ ನಾನು ಈಗ ಬಟ್ಟೆ ಏನು ಹಿಂದೆ ಕಾಣಕತ್ತದಲ್ಲ, ಇದನ್ನು ಒಳಗಡೆ ತೊಗೊಳ್ಬೇಕು. ನೀವು ಪೈಪಿಂಗ್ ನಿಮ್ಗೆ ದಪ್ಪ ಬರಬೇಕು, ರೌಂಡಾಗಿ ಬರ್ಬೇಕಂದ್ರೆ ಈ ಬಟ್ಟೆ ಒಳಗಡೆ ಹಿಡ್ಕೋತ ಹಿಡ್ಕೋತ ಈ ರೀತಿ ಸ್ಟಿಚ್ನ ಮಾಡಬೇಕು. ನೋಡಿರಿ ಎಂಡ್ವರೆಗೂ ಇದೇ ರೀತಿನ ನೀವು ಒಳಗಡೆ ಬಟ್ಟೆ ಹಾಕೋತ ಹಾಕೋತನ ಎಂಡ್ವರೆಗೂ ಸ್ಟಿಚ್ ಮಾಡಬೇಕು. ಇದರಿಂದ ಪೈಪಿಂಗ್ ರೌಂಡಾಗಿ ಬರ್ತದೆ ಅಷ್ಟೇ. ಇದೇ ಒಂದು ದೊಡ್ಡ ಟಿಪ್. ಇದು ಹೆಚ್ಚಾಗಿ ಏನು ಮಾಡ್ತಾರೆ, ಇಲ್ಲ ಸಿಸ್ಟರ್ ನಮ್ಗೆ ಕರೆಕ್ಟಾಗಿ ಬರ್ಲಿಕತ್ತಿಲ್ಲ, ಏನಾಗತ್ತದೋ ಏನೋ, ಫುಲ್ ಶೇಪ್ಲೆಸ್ ಆಗಿಬಿಡ್ತದೆ, ರೌಂಡಾಗಿ ಬರುವುದಿಲ್ಲ, ಪೈಪಿಂಗ್ ಚಂದ ಕೊಡೋದಿಲ್ಲ ಅಂತಂತಿರ್ತಾರಲ್ಲ, ಇದೇ ಟಿಪ್ಸ್ ನೋಡ್ರಿ ಹೇಳೋದು. ಸ್ವಲ್ಪ ನೀವು ಬಿಗಿನರ್ಸ್ ಅದಿರಿ ಅಂತಂದ್ರೆ ಒಂದು 2-3 ಬ್ಲೌಸನ್ನು ಟ್ರೈ ಮಾಡಿ ನೋಡಿರಿ. ವಿತ್ ಲೈನಿಂಗ್ ಭಾಳ ಚಂದ ಕೂಡ್ತದೆ. ಸ್ವಲ್ಪ ಲೈನಿಂಗ್ ಇಲ್ಲ ಅಂತಂದಾಗ ಸ್ವಲ್ಪ ಕಷ್ಟ ಹೊಲಿಯೋದು. ಈಗ ನೋಡಿರಿ ಹಿಂದ್ಗಡೆ ನಾನು ಒಂದು ಬೆರಳು ಇಡ್ತಾ ಇಡ್ತಾನೆ ಅದನ್ನು ಹಿಂದ್ಗಡೆ ಇರುವಂಥ ಬಟ್ಟೆನ ಅದ್ರ ಒಳಗೆ ಒಂಥರ ಪೈಪಿಂಗಿಗೆ ಹೆಂಗೆ ಹಾಕ್ತೀವಿ ನಾವು ಒಳಗಡೆ ಲೇಸ್ ಹಾಕಿದ ಥರ ದಪ್ಪ ಬರಬೇಕದು, ಅಂದ್ರೆ ಕರೆಕ್ಟಾಗಿ ದಪ್ಪಗೆ ರೌಂಡಾಗಿ ಕಾಣಿಸ್ತದೆ. ಹಿಂಗೆ ಫುಲ್ ನೀವು ನೆಕ್ ಎಂಡ್ವರೆಗೂ ಇದೇ ರೀತಿನ ಸ್ಟಿಚ್ ಮಾಡ್ಕೊಳ್ತಾ ಬರ್ರಿ. ಇನ್ನು ಎಂಡ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬರ್ರಿ. ಈಗ ಸೇಮ್ ಅದೇ ರೀತಿನ ಒಳಗಡೆ ಬಟ್ಟೆ ಹಾಕೊಳ್ತಾ ಹಾಕೊಳ್ತಾನೆ ಎಂಡ್ವರೆಗೂ ಇದೇ ರೀತಿ ಸ್ಟಿಚ್ ಮಾಡ್ತಾ ಬರ್ರಿ. ಎಂಡಿಗೆ ನಾನು ತೋರಿಸ್ತೀನಿ ನಿಮ್ಗೆ. ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಅಲ್ಲೂ ಕೂಡ ಫೋಲ್ಡ್ ಮಾಡಿದಾಗ ದಪ್ಪ ನಮ್ಗೆ ಬಟ್ಟೆ ಸಿಗಬೇಕಲ್ಲಿ ನೋಡಿರಿ. ಈ ರೀತಿ ಬಟ್ಟೆ ಸಿಗ್ಲಿಕ್ಕತ್ತದೋ ಇಲ್ಲೋ, ಒಳಗಡೆ ಬಟ್ಟೆ ಅದನ್ನೋ ಇಲ್ಲೋ ಅಂತ ನೋಡಿಕೊಂಡು ಪೈಪಿಂಗಿಗೆ ಸ್ಟಿಚ್ಚನ್ನ ಮಾಡಿಕೊಂಡು ಇಲ್ಲಿ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ಟು ಕಂಪ್ಲೀಟಾಗಿ ಇವತ್ತು ಪೈಪಿಂಗ್ ಮುಗಿದು ಹೋತು ನೋಡಿರಿ.
ಈಗ ಇನ್ನೊಂದು ಮೊನ್ನೆ ಒಬ್ಬರು ಕೇಳಿದರು ಏನಂದರೆ, ಈ ರೀತಿ ಅಟ್ಯಾಚ್ ಮಾಡಿದಾಗ ನಮ್ಗೆ ಸೈಡಿಗೆ ನೋಡಿರಿ ಹಿಂಗೆ ಗ್ಯಾಪ್ ಬರ್ಲಿಕ್ಕತ್ತದ ಅಂತ ಕೇಳಿದರು. ಬಟ್ ಅದರ ಅವಶ್ಯಕತೆ ಇಲ್ಲ ನಮ್ಗೆ. ಯಾಕಂದ್ರೆ ನಾವಿಲ್ಲಿ ಮೇಜರ್ಮೆಂಟ್ ತೊಗೊಂಡು ನಾವು ಪಿನ್ ಟು ಪಿನ್ ಇಲ್ಲಿ
ಏನಂದರೆ ಒಬ್ಬರು ಬ್ಲೌಸ್ ಏನು ತೊಗೊಂಡಿದ್ದೀರ, ತಾಯಿದಾಗಿರ್ಬೋದು ತಂಗಿದಾಗಿರ್ಬೋದು, ಅವರ ಒಂದು ಬ್ಲೌಸ್ ಯಾವ ರೀತಿ ಇದೆ ಅಂತ ನೋಡ್ಕೊಳ್ರಿ. ಉಕ್ಸ್ ಪಟ್ಟಿ ಅದು ದೂರ ದೂರ ಡಿಸ್ಟೆನ್ಸ್ ಬಂದದನೇ ಏನು ಅಂತ ಹೇಳಿ ಅದರ ಅವಶ್ಯಕತೆ ನಮಗಿಲ್ಲ. ಕರೆಕ್ಟಾಗಿ ನಮಗೆ ಇಲ್ಲಿ ಇಲ್ಲಿ ಜಾಯಿಂಟ್ ಆಗ್ಲಿಕ್ಕತ್ತದ ಇಲ್ಲ ಅನ್ನೋದಷ್ಟೇ ಇಂಪಾರ್ಟೆಂಟ್ ಅಷ್ಟೆ. ಇದು ಹಿಂಗೆ ಕೂಡಿಸಿದಾಗ ನಮಗಿಲ್ಲಿ ಗ್ಯಾಪ್ ಬರ್ತದ, ಸೊ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ, ಅದರ ಅವಶ್ಯಕತೆ ನಮಗಿಲ್ಲ ಇಲ್ಲ. ಯಾಕಂದ್ರೆ ಕರೆಕ್ಟಾಗಿ ನಾವು ಫಸ್ಟಿಂದನೂ ಅಳತೆ ತೊಗೊಂಡೇ ನಾವು ಮಾರ್ಕ್ ಹಾಕಿ ಹಾಕ್ಕೊಂಡು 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 ಕಂಪ್ಲೀಟ್ ಎಂಡ್ವರೆಗೂ ಬಂದೇವಿ, ನೀವು ನೋಡಿರ್ಬೋದು. ಈಗ ಬ್ಯಾಕ್ನು ಎಲ್ಲ ಕರೆಕ್ಟಾಗಿನ ಬಂದದ, ಇವ್ರದ್ದೇನು ಬ್ರಾಡ್ ಇರೋದಿಲ್ಲ, ನಾರ್ಮಲ್ ಆಗೇ ಇರ್ತದೆ ಬ್ಲೌಸ್. ಸೊ ಹಾಗಾಗಿ ಇವಾಗೇನು ನೋಡಿರಿ ಪೈಪಿಂಗು ಕೂಡ ನಮ್ಗೆ ಫಿನಿಶಿಂಗ್ ಭಾಳ ಅಂದ್ರೆ ಭಾಳ ಸ್ಟಿಫಾಗಿ ಕೂತ್ಬಿಟ್ಟದ. ಈ ರೀತಿ ಮಾಡೋದ್ರಿಂದ ಬಟ್ಟೆ ಲಘುನ ಹಾಳಾಗೋದಿಲ್ಲ, ಭಾಳ ನಿಮ್ಗೆ ವರ್ಷ ಯೂಸ್ ಬರ್ತದೆ. ಹಾಗಾಗಿ ಡಬಲ್ ನಾನು ಪೈಪಿಂಗನ್ನು ಬಟ್ಟೆ ಕೊಡ್ತೇನೆ ಅಷ್ಟೆ. ಈಗ ಪೈಪಿಂಗ್ನು ಆಲ್ಮೋಸ್ಟ್ ಆಗಿ ನಾವು ಮುಗಿಸ್ಬಿಟ್ವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ಹೇಳ್ಕೊಡ್ರಿ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ಸ್ಲೀವ್ಸನ್ನು ಇವತ್ತೇ ಹೇಳ್ಕೊಡೋಣಂತೆ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಹೇಳ್ರಿ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ನಿಮ್ಗೆ ತಿಳಿಸ್ಲಿಕ್ಕೆ ಹೆಲ್ಪ್ ಆಗ್ತದೆ. ಅಂದರೆ ಅದು ಸ್ವಲ್ಪ ಸ್ಲೋ ಆಗಿ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನನಗಿವಾಗ ಲೈನಿಂಗ್ ಬಟ್ಟೆಗೆ ಅಟ್ಯಾಚ್ ಒಳಗೆ ಕಡಿಮೆ ಬಿದ್ದಿತ್ತು, ನೀವು ಲಾಸ್ಟ್ ಟೈಮನ್ನು ನೋಡಿರ್ಬೋದು ಕಟಿಂಗ್ ಮಾಡುವಾಗ. ಈಗ ಸ್ಲೀವ್ಸ್ ನೋಡಿರಿ ನೀವು, ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿನ ಅದದು ಕಟಿಂಗ್ ಮಾಡುವಾಗನ ನಿಮ್ಗೆ ತೋರಿಸಿದ್ದೆ. ಬಟ್ ಲೈನಿಂಗ್ ಒಳಗೆ ಸ್ವಲ್ಪ ಏನಂದ್ರೆ ಕಡಿಮೆ ಬಿದ್ದದ. ಈಗ ಬಿಗಿನರ್ಸಿಗೆ ಕನ್ಫ್ಯೂಷನ್ ಏನಂತಂದ್ರೆ ಈ ರೀತಿ ನಮ್ಗೆ ಹೆಚ್ಚು ಕಡಿಮೆ ಬಂದರೆ ಹೆಂಗೆ ಮಾಡೋದು ಅಂತ ಕೇಳಿದರು ಒಬ್ಬರು. ಸೊ ಅವ್ರಿಗೋಸ್ಕರನೂ ಈ ಒಂದು ವಿಡಿಯೋ ಯೂಸ್ ಆಗ್ತದೆ. ಯಾಕಂದ್ರೆ ಇಲ್ಲಿ ಜಾಯಿಂಟನ್ನು ಕೊಡಬೇಕಾಗ್ತದೆ, ನಾವು ಜಾಯಿಂಟ್ ಹೆಂಗೆ ಕೊಡಬೇಕು, ಅದನ್ನು ಬಟ್ಟೆ ಎಲ್ಲಿಂದ ತೊಗೊಳ್ಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ಕಟಿಂಗ್ ಮಾಡುವಾಗ ಹೇಳಿದ್ದೆ. ಈಗ ಅಟ್ಯಾಚ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡಿರಿ, ಇಷ್ಟು ಬಟ್ಟೆ ನಮ್ಗೆ ಕಡಿಮೆ ಬೀಳಾಕತ್ತದ. ಇವಾಗ ನೀವು ಮೆಜರ್ಮೆಂಟ್ ಲೈನನ್ನು ನೋಡಿದಿರಿ, ಅಲ್ಲಿಂದ ಹಿಡಿದು ಕರೆಕ್ಟಾಗಿ 2 ಇಂಚಿಗೆ ನಾವು ಗೆರೆ ಹಾಕ್ಕೊಳ್ತಾ ಈ ಥರ ಹೋದರೆ ಸ್ವಲ್ಪ ನಮ್ಗೆ ಇಷ್ಟು ಬಟ್ಟೆ ಬೇಕಾಗ್ತದೆ. ಬಟ್ ಅಷ್ಟು ಬಟ್ಟೆನ ನಾವು ಅಟ್ಯಾಚ್ ಮಾಡ್ಕೋಬೋದು. ಬಟ್ ನಿಮಗೆ ಬಿಗಿನರ್ಸಿಗೆ ಅದನ್ನ ಹೆಂಗಪ್ಪ ಅಷ್ಟು ಬಟ್ಟೆನ ಅಟ್ಯಾಚ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದ್ರೆ ಅಖಂಡವಾಗಿನ ಬಟ್ಟೆನ ಅಂದ್ರೇನು ಫುಲ್ಲು ಸ್ವಲ್ಪ ದೊಡ್ಡ ಪೀಸ್ ಆದರೂ ಪರವಾಗಿಲ್ಲ, ಮೇಲಿಂದ ಕೆಳಗಿನವರೆಗೂ ಸ್ಟಿಚ್ ಮಾಡೋದನ್ನು ಕಲಿಸ್ಕೊಡ್ತೀನಿ. ಹಂಗೆ ಹೋಗ್ತಾ ಹೋಗ್ತಾ ನೀವು ಸ್ಟೆಪ್ ವೈಸ್ ಕಲ್ತಂಗೆ ಕಲ್ತಂಗೆ ನೀವು ಸಣ್ಣ ಸಣ್ಣ ಒಂದು ಹೆಂಗಪ್ಪ ಅದನ್ನು ನಾವು ತೊಗೊಳ್ಳೋದು, ಎಷ್ಟೆಷ್ಟೋ ಬಟ್ಟೆಗಳನ್ನ ಹೆಂಗೆ ಅಟ್ಯಾಚ್ ಕೊಡೋದು ಅನ್ನೋದನ್ನು ಸ್ಟೆಪ್ ವೈಸ್ ಸ್ಟೆಪ್ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಈಗ ನೋಡಿರಿ, ಒಂದೇ ಸ್ಟಿಚ್ ಹಾಕಿಬಿಟ್ವಿ ಅಂದ್ರೆ ಬಟ್ಟೆ ಏನಾಗ್ಬಿಡ್ತದನ್ನ ಹರಿದು ಬಿಡ್ತದೆ. ಸೊ ಲಘು ಆಯಸ್ ಕಡಿಮೆ ಆಗ್ಬಿಡ್ತದೆ ಅದು. ಅದಕ್ಕೆ ಏನು ಮಾಡ್ಬೇಕು ನಾವೇಂದ್ರೆ ಒಂದು ಸ್ಟಿಚ್ ಹಾಕಿದ್ಮೇಲೆ ಇನ್ನೊಂದು ಸ್ಟಿಚ್ ಅದ್ರ ಮೇಲ್ಗಡೆನ ಒಂದು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ರಿ. ಇದರಿಂದಾಗಿ ಬಟ್ಟೆ ನಿಮ್ಗೆ ಹರಿಯೋದಿಲ್ಲ, ಭಾಳ ದಿವಸ ಬಾಳಿಕೆ ಬರ್ತದೆ. ಈಗ ನೋಡ್ತಿರ್ಬೋದು ಕರೆಕ್ಟಾಗಿ ಫಿನಿಶಿಂಗು ಕೂಡ ಅಷ್ಟು ನೀಟಾಗಿ ಬರಬೇಕು. ಮೇನ್ ಏನಂದ್ರೆ ನೀವು ಸ್ಟಿಚ್ ಮಾಡ್ಲಿಕ್ಕತ್ತೀರಂದ್ರೆ ಕಸ್ಟಮರ್ಸ್ ಕೇಳೋದು ನಿಮ್ಗೆ ಫಿನಿಶಿಂಗ್ ನೀಟಾಗಿರ್ಬೇಕಷ್ಟ.
ಇವಾಗ ಇನ್ನೊಂದು ಕಡೆ ಹಚ್ಚಿ ತೋರಿಸ್ಲಿಕ್ಕತ್ತೀನಿ. ಒಂದು ಕಡೆ ಸ್ಟಿಚ್ಚನ್ನು ಹಾಕ್ಕೊಂಡು ಅದನ್ನು ಈ ಥರ ಉಲ್ಟಾ ಮಾಡಿಕೊಂಡು ಇವಾಗ ನಾವೇನು ಅಟ್ಯಾಚ್ ಮಾಡಿದ್ವಲ್ಲ ಅದ್ರ ಮೇಲೇ ಆ ಸ್ಟಿಚ್ಚು ಬರಬೇಕು. ಇದೇ ರೀತಿ ಎರಡೂ ಬಟ್ಟೆ ಸ್ಲೀವ್ಸು ಇದೇ ರೀತಿನ ಪಟ್ಟಿನ ಕೊಟ್ಕೊಂಡು ಇನ್ನೊಂದು ಕೂಡ ರೆಡಿ ಮಾಡಿಕೊಳ್ರಿ. ಇವಾಗ ಎರಡೂ ಬಟ್ಟೆ ಸ್ಟಿಚ್ ಆದವು, ಎರಡು ಕಡೆ ಸ್ಲೀವ್ಸ್ ನೋಡಿರಿ. ಉಲ್ಟಾ ಹಾಕ್ಕೊಂಡೇನಿ, ಒಂದ್ರ ಮುಖಕ್ಕೆ ಒಂದು ಮಾಡಿಕೊಂಡು ಈಗ ಉಲ್ಟಾ ಬಂದದ ಮೇಲಿದು ಇನ್ನೊಂದು ಸರಿ ನೋಡ್ಕೊಳ್ರಿ ಕರೆಕ್ಟಾಗಿ ನೀವು. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ತೀನಿ. ಮೇನ್ ಫ್ಯಾಬ್ರಿಕನ್ನು ಯಾವ ರೀತಿ ನಾವು ಸ್ಲೀವ್ಸ್ಗೆ ಅಟ್ಯಾಚ್ ಮಾಡೋದನ್ನು ಅಂತ ಹೇಳಿ ಇವತ್ತು ಕಲಿಯೋಣ ಅಂತ ಬರ್ರಿ, ಅದು ಪರ್ಫೆಕ್ಟಾಗಿ. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡೇನಿ. ಈಗ ನೋಡ್ತಿರ್ಬೋದು ನೀವು ಈ ಲೈನಿಂಗು ಕರೆಕ್ಟಾಗಿ ನಾವು ಉಲ್ಟಾ ಇಟ್ಕೊಳ್ಳೋಣಂತ. ಅಂದ್ರೆ ಸ್ಟಿಚಿಂಗ್ ಏನು ಮಾಡಿದ್ವಲ್ಲ ಸೈಡ್ಗೆ ಅವು ಮೇಲೆ ಬರಬೇಕು, ಯಾಕಂದ್ರೆ ಉಲ್ಟಾ ಆಗ್ತದೆ ಇದು, ನಮ್ಗೆ ಹಿಂಭಾಗಕ್ಕೆ ಹೋಗ್ಬಿಡ್ತದೆ ಸ್ಟಿಚ್ ಮಾಡಿದಾಗ. ಇದನ್ನು ನಾವು ಒಂದೇ ರೀತಿನ ಎರಡೂ ಭಾಗ ಕರೆಕ್ಟಾಗಿ ಸ್ಟಿಚ್ನ ಮಾಡಿಕೊಳ್ರಿ. ಎಂಡ್ವರೆಗೂ ಈ ಥರ ನಾವು ಸ್ಟಿಚ್ನ ಮಾಡಿಕೊಂಡು ಸೇಮ್ ಆಗಿ ಬರಬೇಕು. ಈಗ ಇನ್ನೊಂದು ಭಾಗನೂ ನಾವು ಹಿಂಗೆ ಸ್ಟಿಚ್ನ ಮಾಡಿಕೊಂಡು ಉಳಿದಿರುವಂಥ ಭಾಗನ ಕಟ್ ಮಾಡ್ಕೊಂಡ್ಬಿಡೋಣ. ನಂತರ ನಾವು ಕಟ್ ಮಾಡ್ಕೊಂಡ್ಮೇಲೆ ಈ ಒಂದು ಲೈನಿಂಗನ್ನು ಉಲ್ಟಾ ಮಾಡಿದಾಗ ನೋಡ್ತಿರ್ಬೋದು ನೀವು ಸ್ಟಿಚಿಂಗ್ ಯಾವ ರೀತಿ ಬರ್ತದೆ. ಇವಾಗ ಉಲ್ಟಾ ಮಾಡಿಕೊಂಡು ನಾವು ಲೈನಿಂಗ್ ಮೇಲೇ ಒಂದು ಸ್ಟಿಚ್ ಬರಬೇಕು. ಕರೆಕ್ಟಾಗಿ ನೋಡ್ತಿರ್ಬೋದು ಕೆಳಗಡೆ ಇಲ್ಲಿ ಪಟ್ಟಿನ ಬಂದದಲ್ಲ, ಆ ಒಂದು ಪಟ್ಟಿ ಕೆಳಗಡೆ ಮಾಡಿ ಸ್ಟಿಚ್ನ ಮಾಡ್ಕೊಳ್ರಿ. ಅದ್ರ ಮೇಲೆ ಬರಬೇಕು, ಆ ಪಟ್ಟಿ ಮೇಲೇ ಸ್ಟಿಚಿಂಗು ಬರಬೇಕು. ನಂತರ ಈ ರೀತಿ ನಾವು ಸ್ವಲ್ಪ ಉಗುರು ಹಚ್ಕೊಂಡು ಬಟ್ಟೆನ ಈ ರೀತಿ ಮಾಡ್ಕೊಂಡ್ವಿ ಅಂದ್ರೆ ಐರನ್ ಅವಶ್ಯಕತೆ ನಮ್ಗೆ ಇರೋದಿಲ್ಲ. ಈಗ ನಮ್ಗೆ ಹೆಚ್ಚು ಕಡಿಮೆ ಏನು ಬಟ್ಟೆ ಬಂದದಲ್ಲ, ಆಲ್ಮೋಸ್ಟ್ ಆಗಿ ನಮ್ಗೆ ಲೈನಿಂಗ್ ಏನದಲ್ಲ ಅದು ಕರೆಕ್ಟಾಗಿ ನಾವು ಅಳತೆ ಅಂತ ತೊಗೊಳ್ಬೇಕು. ಉಳಿದಿರುವಂಥ ಮೇನ್ ಫ್ಯಾಬ್ರಿಕನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ. ಅದು ನಂತರದಲ್ಲಿ ಫಸ್ಟ್ ಸ್ಟಿಚ್ ಮಾಡಿಕೊಂಡೆ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಎಲ್ಲೂ ಹೆಚ್ಚು ಕಡಿಮೆ ಬರಬಾರ್ದು ಬಟ್ಟೆ, ಹಂಗೆ ಜಾಯಿಂಟನ್ನು ಕೊಡ್ರಿ. ನಂತರ ನಮ್ಗೆ ಏನು ಎಕ್ಸ್ಟ್ರಾ ಬಂದಿರ್ತದಲ್ಲ ಆ ಒಂದು ಬಟ್ಟೆನ ನೀಟಾಗಿ ನಾವು ಎಂಡ್ವರೆಗೂ ಸೇಮ್ ಎರಡೂ ಬಟ್ಟೆ, ಈ ಕಡೆ ಒಂದಿನ ಸ್ಲೀವ್ಸು, ರೈಟ್ ಸ್ಲೀವ್ಸು ಮತ್ತು ಲೆಫ್ಟ್ ಸ್ಲೀವ್ಸು ಎರಡೂ ಇದೇ ರೀತಿನ ಜಾಯಿಂಟ್ ಮಾಡಿಕೊಂಡು ಬೇಡವಾಗಿರುವಂಥ ಬಟ್ಟೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ತಕ್ಕೊಳ್ರಿ. ಇವಾಗ ಒಂದು ಕಡೆ ಸ್ಲೀವ್ಸ್ ಅಂತೂ ನಮ್ಗೆ ರೆಡಿ ಆಯ್ತು. ಈಗ ಇನ್ನೊಂದು ಕಡೆ ಸ್ಲೀವ್ಸನ್ನ ರೆಡಿ ಮಾಡಿ ಇಟ್ಕೊಳ್ರಿ. ಬಟ್ ನಾ ಇನ್ನೂ ಫ್ರಂಟು ಬ್ಯಾಕು ತೆಗ್ದಿಲ್ಲ, ಅಂದ್ರೆ ಶೇಪ್ನ ಕಟ್ ಮಾಡಿಲ್ಲ. ಈಗ ಮೇಲ್ಮುಖವಾಗಿ ಒಂದು ಬಟ್ಟೆನ ಇಟ್ಕೊಂಡಿನಿ. ಈಗ ಇನ್ನೊಂದು ಬಟ್ಟೆನ ಉಲ್ಟಾ ಇಟ್ಕೋಬೇಕು. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಫ್ರಂಟು ಬ್ಯಾಕು ಶೇಪ್ನ ತಕ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಕನ್ಫ್ಯೂಸ್ ಆಗೋದಿಲ್ಲ ನಿಮ್ಗೆ. ನೋಡ್ಕೊಳ್ರಿ, ಇದನ್ನ ಎಲ್ಲೂ ನೀವು ಹೆಚ್ಚು ಕಡಿಮೆ ಮಾಡೋಕ್ಕೆ ಹೋಗಬೇಡ್ರಿ. ಈ ರೀತಿ ಯಾವ ಕಡೆನೂ ನೀವು ಸ್ವಲ್ಪನೂ ಹೆಚ್ಚು ಕಡಿಮೆ ಬರದೇ ಇರೋ ರೀತಿ ನೋಡಿಕೊಂಡು ಇದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು.
ಇದು ಭಾಳ ಇಂಪಾರ್ಟೆಂಟ್ ಆಗ್ತೈತೆ ನಮ್ಗೆ. ಎಷ್ಟು ನಾವು ಕಟ್ಟಿಂಗ್ ಮಾಡಿ ಫಸ್ಟ್ ನಾವು ತಕ್ಕೊಂಡಿವಿ ಅಂತಂದ್ರೂ ಸ್ಟಿಚ್ ಮಾಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಬಂದ ಬರ್ತದೆ. ಇವಾಗ ನಾನು ಶೇಪ್ ತಗೊಳ್ಳಿಕತ್ತೀನಿ ಫ್ರಂಟ್ ಸೈಡಿಂದ. ಈ ಒಂದು ಫ್ರಂಟ್ ಸೈಡಿನ ಶೇಪನ್ನು ಇವಾಗ ಕಟ್ ಮಾಡೋಣ. ಕಟ್ ಮಾಡುವಾಗ ನಿಮ್ಗೆ ಗೊತ್ತಿರ್ಬೋದು, ಎರಡ ಬಟ್ಟೆನ ತೊಗೊಳ್ತೀವಿ ನಾವು. ಸೊ ಕೆಳಗಡೆ ಎರಡು ಬಟ್ಟೆ ಅದಾವೆ, ಮೇಲ್ಗಡೆ ಎರಡು ಬಟ್ಟೆ ಅದಾವೆ. ಇದನ್ನು ಕಟ್ ಮಾಡ್ಲಿಕ್ಕೆ ಹೋದ್ವಿ ಅಂದ್ರೆ ಮತ್ತೆ ಫಸ್ಟ್ ಸೆಂಟ್ರ್ ಪಾರ್ಟನ್ನು ಕಟ್ ಮಾಡ್ಕೋಣ, ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಈಗ ನಾ ಏನು ಮಾಡತ್ತೀನಿ, ಈ ರೀತಿ ಓಪನ್ನ ಮಾಡ್ಕೋತೀನಿ. ಓಪನ್ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೇನಾಗ್ತದೆ, ಇಲ್ಲಿ ಕನ್ಫ್ಯೂಸ್ ಆಗೋದಿಲ್ಲ ಇದು ಎಲ್ಲಿ ಕಟ್ ಮಾಡಬೇಕು ಅಂತ ಹೇಳಿ. ಎರಡು ಬಟ್ಟೆ ಅಂತೂ ಅದಾವೀಗ, ಎರಡೂ ಬಟ್ಟೆನೂ ಶೇಪ್ ನಾವೇನು ಕೊಟ್ಟಿದ್ವಲ್ಪ ಈಗ ಅದ ಒಂದು ಶೇಪಿಗೆ ನಾವು ಕಟ್ ಮಾಡೋಣ. ಸೆಂಟ್ರ್ ಮಾರ್ಕ್ ಇದೆ, ನಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸೆಂಟರ್ ಮಾರ್ಕನ್ನು ಹಾಕ್ಕೊಳ್ಳೇಬೇಕು. ಇಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಬರತೈತಂದ್ರೆ ಈಕ್ವಲ್ನೆಲ್ಲ ಮಾಡ್ಕೊಂಡು ಬಿಡ್ರಿ. ಇವಾಗ ನೋಡ್ತಿರ್ಬೋದು ಕರೆಕ್ಟಾಗಿ ನಮ್ಗೆ ಶೇಪ್ ಬಂದದ, ಎಲ್ಲೂ ಹೆಚ್ಚು ಕಡಿಮೆ ಬಂದಿಲ್ಲ. ಈಗ ನಾನೇನು ಮಾಡ್ತೀನಿ ಅಂದ್ರೆ ಮೇನ್ ನಾವು ಅಳತೆಯನ್ನು ತೊಗೊಂಡಿದ್ವಲ್ಲ ಬಟ್ಟೆನ, ಅದಕ್ಕೆ ಕರೆಕ್ಟಾಗಿ ಇಟ್ಕೊಂಡು ಈಗ ಮಾರ್ಕನ್ನು ಹಾಕೋಣ. ಅಂದರೆ ನಿಮ್ಗೆ ಈಸಿ ಆಗಲಿ ಅಂತ ಹೇಳಿ ಈಗ ಹಿಂಗೆ ತೋರಿಸ್ಲಿಕ್ಕತ್ತೀನಿ. ಸೊ ಮೇಲಿಂದನ ಮಾರ್ಕನ್ನು ಹಿಡ್ಕೊಂಡು ಇಲ್ಲಿ ಅದು ಎಷ್ಟಕ್ಕೆ ಬಂದದಲ್ಲ ಸ್ವಲ್ಪ ಹಿಂದೆ ಸರ್ಸ್ಕೋಣ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಕ್ಲಿಯರ್ ಕಾಣಿಸ್ತದೆ. ಅದು ಎಷ್ಟಕ್ಕೆ ಬಂದದಲ್ಲ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕೋಣ. ನಂತರ ಸ್ವಲ್ಪ ಮೇಲ್ಗಡೆ ಹೋದಾಗ ಅಲ್ಲಿ ಹೆಂಗೆ ಹಾಕೋದು ನಾವು ಸ್ಟಿಚ್ ಅಂತ ಹೇಳಿ ಕನ್ಫ್ಯೂಸ್ ಆಗ್ಬೋದು. ಈಗ ಇಲ್ಲೇ ಒಂದು ಲೈನನ್ನು ಹಾಕ್ಕೊಂಡು ಮತ್ತೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಳ್ತೀನಿ. ಸೊ ಸ್ವಲ್ಪನೂ ಹೆಚ್ಚು ಕಡಿಮೆ ಆಗ್ಲಾರ್ದಂಗೆ ಈಗ ನಾನು ಆರ್ಮ್ ಹೋಲ್ನ ಒಂದು ಸೈಜ್ನ ತೊಗೊಳ್ತೀನಿ. ಕರೆಕ್ಟಾಗಿ 7.5 ಆರ್ಮ್ ಹೋಲ್ನ ಒಂದು ರೌಂಡ್ ಸ್ಲೀವ್ಸ್ಗೆ ಬಂದದ, ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ನಾನು ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಳ್ತೀನಿ. ಈಗ ಮಾರ್ಜಿನ್ ಅಂತ ಹೇಳಿ ನಾವು ತೊಗೊಳ್ಬೇಕಲ್ಲ, ಮಾರ್ಜಿನ್ಗೆ 2 ಇಂಚನ್ನ ಬಿಟ್ಕೊಂಡು ಮೇಲೆ ಕೆಳಗೆ ಅದನ್ನು ಕೂಡ ನಾವು ಲೆವೆಲಾಗಿ ಕಟ್ ಮಾಡ್ಕೊಳ್ಳೋಣ. ನಂತರ ಇವಾಗ ನಾವು ಅಂದ್ಕೊಳ್ತೀವಿ ಏನಪ್ಪ ಎಲ್ಲನೂ ಮುಗಿದು ಹೋತು ನಮ್ಗೆ ಕರೆಕ್ಟಾಗಿ ಬಂತಂತ ಹೇಳಿ. ಆದರೆ ಪ್ರಾಬ್ಲಮ್ ಬಿಗಿನರ್ಸ್ ಏನಂದ್ರೆ ಮತ್ತೆ ನೋಡ್ಕೊಳ್ರಿ ನೀವು ಕ್ರಾಸ್ ಬೆಲ್ಟ್ 7.5 ಎಲ್ಲಿ ಬರ್ಲಿಕ್ಕತ್ತದ ಮತ್ತೆ ನೋಡ್ಕೊಳ್ರಿ. ಯಾಕಂದ್ರೆ ಬಿಗಿನರ್ಸಿಗೆ ಪ್ರಾಬ್ಲಮ್ ಮಾಡ್ತೀರಿ ಮತ್ತು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅಂತ ಹೆಚ್ಚು ಕಡಿಮೆ ಮಾಡೇ ಮಾಡ್ತೀರಿ. ಸೊ ಎರಡಕ್ಕೆ ಸ್ವಲ್ಪ ಕಡಿಮೆ ಬರ್ಲಿಕ್ಕತ್ತದ. ಈ ರೀತಿ ಮಾಡೋದ್ರಿಂದ ನೀವು ಪಿನ್ ಟು ಪಿನ್ ಕರೆಕ್ಟಾಗಿ ನೋಡ್ಕೊಂಡಂಗೂ ಇರ್ತದೆ. ಇಲ್ಲಿಂದ ನಮ್ಮ ಒಂದು ಎದೆಯ ಸುತ್ತಳತೆ 9ಕ್ಕೆ ಬರ್ಲಿಕ್ಕತ್ತದ. 9ಕ್ಕೆ ಒಂದು ಮಾರ್ಕನ್ನು ತಗೋಣ. ನೋಡಿ, ನಾವು ಈ ರೀತಿ ಪಿನ್ ಟು ಪಿನ್ ಅವಾಗಿಂದ ಅವಾಗಲೇನೆ ಹಾಕೊಳ್ತಾನೆ ಹೋದ್ವಿ ಅಂದರೆ ಎಲ್ಲೂ ನಿಮಗೆ ಹೆಚ್ಚು ಕಡಿಮೆ ಬರಲಿಕ್ಕೆ ಚಾನ್ಸನೇ ಇಲ್ಲ. ಇನ್ನು ನಮ್ಮ ಸೀಮ್ ಲೈನ್ ಫಿಟ್ಟಿಂಗ್ ಲೈನಿಂದ ಹಿಡಿದು ನೋಡೋಣ. 8 ಕರೆಕ್ಟಾಗಿ ಬಂದದ. ಮೇಲೊಂದು ಅರ್ಧ ಇಂಚನ್ನ ಬಿಟ್ಕೊಳ್ತೀನಿ, ಯಾಕಂದ್ರೆ ಮೇಲೆ ನಮ್ಗೆ ಸ್ಟಿಚಿಂಗಿಗೆ ಸ್ವಲ್ಪ ಅರ್ಧ ಹೋಗ್ಬಿಡ್ತದೆ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದದ, ಎಲ್ಲೂ ಹೆಚ್ಚು ಕಡಿಮೆ ಅನ್ನೋದು ಬಂದೇ ಇಲ್ಲ.
ಈಗ ಎಲ್ಲರೂ ಕೇಳುವಂಥದ್ದು ಏನಪ್ಪ ಅಂತಂದ್ರೆ ಸ್ಲೀವ್ಸ್ ಅಟ್ಯಾಚ್ನ ಹೆಂಗೆ ಮಾಡೋದು ಅಂತ ಕೇಳಿದ್ರಿ. ಸೆಂಟರ್ ಪಾಯಿಂಟಿಗೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿವಿ, ಅದು ನಿಮ್ಗೆ ಕನ್ಫ್ಯೂಸ್ ಆಗ್ಲಾರ್ದಂಗೆ ನೋಡ್ಕೊಳ್ತದೆ. ಇನ್ನು ಈ ಒಂದು ಪಾರ್ಟ್ ನಮ್ಗೆ ನೋಡಿರಿ ರೈಟ್ ಹ್ಯಾಂಡ್ಗೆ ಬರ್ತದೆ. ಅಂದ್ರೆ ನೋಡಿರಿ ಕಟ್ಟಿಂಗ್ ನಾವು ರೈಟ್ ಹ್ಯಾಂಡ್ಗೆ ಈ ರೀತಿ ಫ್ರಂಟ್ನ ಕೊಟ್ಟಿರ್ತೀವಿ, ಇದನ್ನು ರೈಟ್ ಸೈಡ್ಗೆ ಇಟ್ಕೊಳ್ರಿ. ಇನ್ನು ಇನ್ನೊಂದನ್ನ ಕರೆಕ್ಟಾಗಿ ಹಾಕ್ಕೊಂಡು ನೋಡಿರಿ, ಇದು ಲೆಫ್ಟಿಗೆ ಬರ್ತದೆ. ಸೊ ಇದರಿಂದ ಕನ್ಫ್ಯೂಷನ್ ನಿಮ್ಗೆ ಇರೋದಿಲ್ಲ. ಈಗ ನಾನು ರೈಟ್ ಸೈಡಿನ ಭಾಗ ಒಂದು ಬಿಟ್ಟು ಇಲ್ಲೇ ಇಟ್ಬಿಡೋಣ ಅಂತಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ಲಿಕ್ಕತ್ತೀನಿ. ಈಗ ಲೆಫ್ಟ್ ಭಾಗನ ನಾವು ಫಸ್ಟ್ ಅಟ್ಯಾಚನ್ನ ಮಾಡೋಣ. ಇದು ರೈಟ್ ಭಾಗ, ಇದು ಇಲ್ಲೇ ಇರಲಿ. ಇವಾಗ ನೋಡಿರಿ ಹಚ್ಚೋದನ್ನು ನಾನು ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳೋಣ. ಸೆಂಟರ್ ಪಾಯಿಂಟ್ ಒಳಗೆ ನಾನು ಕಟ್ಟಿಂಗನ್ನು ಮಾಡಿದ್ದೆ, ಅದು ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದು ಈಸಿ ಆಗ್ತದೆ ನಿಮ್ಗೆ. ಈಗ ಸೆಂಟರ್ಗೆ ಇಟ್ಟ ಇದನ್ನು ಎಂಡ್ವರೆಗೂ ಇದೇ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ತಾ ಬರ್ರಿ. ಸೊ ಇದೇ ರೀತಿನ ಸ್ಟಿಚಿಂಗ್ ಎಂಡ್ವರೆಗೂ ಬರಬೇಕು. ನೋಡಿದಲ್ಲ, ಎಂಡ್ವರೆಗೂ ಇದು ಇದೇ ರೀತಿನ ಸ್ಟಿಚಿಂಗನ್ನು ಮಾಡಿಕೊಂಡು ಮತ್ತು ಹಿಂದ್ಗಡೆ ಎಷ್ಟು ಡಿಸ್ಟೆನ್ಸ್ನಾಗ ನೀವು ಸ್ಟಿಚ್ ಮಾಡಿದ್ರಿ, ಅರ್ಧ ಇಂಚ್ಗೆ ಸ್ಟಿಚ್ಚನ್ನು ಮಾಡಿದ್ರಿ, ಅದ ಅರ್ಧ ಇಂಚಿಗೆ ಎಂಡ್ವರೆಗೂ ನೋಡಿರಿ. ನಾನು ಕರೆಕ್ಟಾಗಿ ಇವಾಗ ಶೇಪ್ನ ನೋಡ್ತಾ ಒಂದು ಅರ್ಧ ಇಂಚಿಗೆ ಸ್ಟಿಚಿಂಗನ್ನು ಮಾಡ್ತಿರೋದು.
ನಂತರ ನಾವು ಒಂದು ಸ್ಟಿಚ್ ಹಾಕಿಬಿಟ್ವಿ ಅಂತಂದ್ರೆ ಸ್ಲೀವ್ಸ್ ಲಘು ಹರಿದು ಹೋಗ್ಬಿಡ್ತದೆ. ಹಾಗಾಗಿ ನಾವು ಯಾವಾಗಲೂ ಸ್ಟಿಚ್ ಮಾಡ್ಲಿಕ್ಕತ್ತೇವಿ, ವಿತ್ ಲೈನಿಂಗ್ ಇರಲಿ ವಿತೌಟ್ ಲೈನಿಂಗ್ ಇರಲಿ, ನೀವು ಡಬಲ್ ಸ್ಟಿಚ್ಚನ್ನು ಸ್ಲೀವ್ಸಿಗೆ ಹಾಕಲೇಬೇಕು.
ಈಗ ಕಂಪ್ಲೀಟಾಗಿ ಸ್ಲೀವ್ಸ್ ಅಂತೂ ರೆಡಿ ಆಯಿತು, ನೋಡ್ಬೋದು ನೀವು. ಶೋಲ್ಡರ್ನ ಇಟ್ಕೊಂಡು ನೋಡ್ತೀನಿ, ಅಳತೆದ್ದು ಸರಿಯಾಗಿ ಪರ್ಫೆಕ್ಟಾಗಿ ಬಂದದ್ದು. ಎಲ್ಲೂ ಕೂಡ ಒಂದು ಕೂದಲೆಳೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಲೌಸ್ ಕೆಟ್ಟಂಗೆ ಆಗ್ತದೆ. ಇಲ್ಲಿ ಎಲ್ಲೂ ಕೆಟ್ಟಿಲ್ಲ, ಅಷ್ಟೇ ನೀಟಾಗಿ ಬಂದದ. ಈಗ ಇನ್ನೊಂದು ಕಡೆ ಭಾಗನ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ಈಗ ಇದೇ ರೀತಿನ ಸೆಂಟರ್ ಪಾಯಿಂಟ್ಗೆ ಇಟ್ಟು ಸ್ಟಿಚಿಂಗನ್ನು ಮಾಡ್ಕೊಂಡು ಬಿಟ್ರಿ ಅಂತಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಇಲ್ಲಿ ಫ್ರಂಟ್ ಯಾವ ಕಡೆ ಹೋತೋ, ಬ್ಯಾಕ್ ಯಾವ ಕಡೆ ಹೋತೋ. ಬಿಗಿನರ್ಸ್ ಮಾಡುವಂಥ ತಪ್ಪೇನಪ್ಪ ಅಂತ ಫ್ರಂಟ್ ಯಾವ ಕಡೆ ಹೋತೋ, ಬ್ಯಾಕ್ ಯಾವ ಕಡೆ ಹೋತೋ ಅಂತ ಹೇಳಿ ಭಾಳ ಕನ್ಫ್ಯೂಸ್ ಮಾಡ್ಕೊಳ್ತೀರಿ. ಸೊ ಅದರ ಒಂದು ಕನ್ಫ್ಯೂಷನ್ ಬೇಡ.
ಈಗ ನೀವು ಕೇಳಿದಂಥ ಸ್ಲೀವ್ಸ್ ಅಟ್ಯಾಚ್ಮೆಂಟನ್ನು ಕೂಡ ಆಯಿತು, ಎರಡೂ ಕಡೆಯೂ ಅಟ್ಯಾಚ್ ಆಯಿತು. ನಂತರ ನಾನು ಈಗ ಏನಂದರೆ ಫಿಟ್ಟಿಂಗ್ ಲೈನ್, ಸೀಮ್ ಲೈನನ್ನು ಯಾವ ರೀತಿ ಹಾಕ್ಕೊಳ್ಬೇಕು ಪರ್ಫೆಕ್ಟಾಗಿ ಇಲ್ಲೂ ಕೂಡ ನೀವು ನೋಡ್ಕೊಳ್ಬೇಕು. ಹೆಂಗೆ ನೋಡ್ಕೊಳ್ಳೋದು ಮತ್ತು ಸ್ವಲ್ಪ ಹೆಚ್ಚು ಕಡಿಮೆ ಬಂದ ಬರ್ತದೆ. ಈಗ ನಾವು ನೋಡ್ಕೊಳ್ಳೋಣಂತ ಈ ಕಡೆ ಲೈನಿಂದ ನೋಡ್ಕೊಂಡ್ವಿ ಅಂದರೆ ಕನ್ಫ್ಯೂಸ್ ಆಗ್ತದೆ. ಸೊ ನಮ್ಗೆ ಆ ಕಡೆ ಲೈನ್ ಬೇಡ, ಅಂದರೆ ಇದು ಉಲ್ಟಾ ಆದ ಲೈನಿಂಗ್ ಮೇಲೆ ಬಂದದ. ಸೊ ನೀವು ಅದೇ ರೀತಿನ ಬ್ಲೌಸ್ನ ನೀವು ಮೆಜರ್ಮೆಂಟ್ ಏನು ತೊಗೊಂಡಿದ್ದಲ್ಲ, ಇದೇ ರೀತಿನ ಉಲ್ಟಾ ಹಾಕ್ಕೊಂಡು ಅಳತೆನ ತೊಗೊಳ್ರಿ. ನಮ್ಗೆ ನೆಕ್ಕಿಂದ ಹಿಡಿದು 9ಕ್ಕೆ ರೆಡಿ ಸೈಜ್ ಎದೆ ಭಾಗ ಬರ್ಲಿಕ್ಕತ್ತದ. ಸೊ ನಾವೀಗ ಸ್ವಲ್ಪ ಇದನ್ನು ಎಕ್ಸ್ಟೆಂಡ್ ಮಾಡಿ 9ಕ್ಕೆ ಒಂದು ಮಾರ್ಕನ್ನು ಹಾಕೋಣ. ಈಗ ಅಳತೆ ಬಟ್ಟೆನ ನಾವು ಈ ರೀತಿ ಕೆಳಗಡೆ ಅಂದ್ರೆ ನಮ್ಮ ಒಂದು
ನೋಡಿರಿ, ಸೊಂಟದ ಸುತ್ತಳತೆನ ಮುಂಭಾಗಕ್ಕಿಟ್ಟು 2 ಇಂಚು ಮ್ಯಾಲೆ ಬರ್ಲಿಕತ್ತದ, ಕೆಳಗಡೆನೂ 2 ಇಂಚಿಗೆ ಸ್ವಲ್ಪ ಕಡಿಮೆ ಬರ್ಲಿಕತ್ತದ, ಮೇಲೆ 2 ಇಂಚು ಕೆಳಗಡೆ 2 ಇಂಚಿಗೆ ಸ್ವಲ್ಪ ಕಡಿಮೆ ಬರ್ಲಿಕತ್ತದ. ಇದೇ ರೀತಿ ನಾವು ಫಿಟ್ಟಿಂಗ್ ಲೈನ್ ಅಂತ ತಿಳ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬಿಡೋಣ. ಸ್ಟ್ರೇಟಾಗಿ ಅದೇ ಥರನ ನೀವು ಒಂದೇ ರೀತಿ ನಾನು ನಿಮ್ಗೆ ಏನು ತೋಳಿಂದ ಹಿಡಿದು ಎಂಡ್ವರೆಗೂ ಸೊಂಟದ ಪಟ್ಟಿವರೆಗೂ ಯಾವ ರೀತಿ ಅಳತೆನ ತೊಗೊಂಡು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಹೇಳ್ಕೊಟ್ಟೆ. ಇನ್ನೊಂದು ಕಡೆನೂ ಸೇಮ್ ನೀವು ತೋಳಿನ ಅಳತೆನ ತೊಗೊಂಡು ಅದೇ ಥರನ ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಳ್ರಿ. ಬಟ್ ಇಲ್ಲಿ ಯಾವ ಯಾವ ರೀತಿ ತೊಗೊಳ್ತೀರಿ ನೀವು ಅಂತಂದ್ರೆ ಕರೆಕ್ಟಾಗಿ ಆ ಕಡೆ ಮಾರ್ಜಿನ್ ಎಷ್ಟು ಉಳಿದಿತ್ತು, 2ಕ್ಕೆ ಮಾರ್ಜಿನ್ ಉಳಿದಿತ್ತು ಮೇಲೆ ಆರ್ಮ್ ಹೋಲ್ಗೆ. ಸೊ 2ಕ್ಕೆ ಆರ್ಮ್ ಹೋಲ್ನ ನೀವು ಮಾರ್ಜಿನನ್ನು ತೊಗೊಳ್ಬೋದು. ಇವಾಗ ನಾವು ಲಾಸ್ಟ್ ರೌಂಡಿಗೆ ಬಂದ್ವಿ. ಏನಂತಂದ್ರೆ ಉಕ್ಸ್ ಪಟ್ಟಿಯಿಂದ ಹಿಡಿದು ಎಂಡ್ ನಾವು ಸೊಂಟದ ಪಟ್ಟಿಯನ್ನು ಅಳತೆ ಮಾಡಿ ನೋಡೋಣ. ಏನೋ ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಹೆಚ್ಚು ಕಡಿಮೆ ಬಂದಿದ್ದರೆ ಮತ್ತೆ ನಾವು ಲೆವೆಲ್ನ ತೊಗೊಳ್ಬೇಕಾಗ್ತದೆ. ಈಗ ನೋಡಿರಿ, ನಮ್ಗೆ ಇಷ್ಟು ನಮ್ಗೆ ಜಾಸ್ತಿ ಬಂದದ. ಅದಕ್ಕೆ ಏನು ಮಾಡ್ಬೇಕಂದ್ರೆ 4 ಭಾಗ ಅಲ್ಲ, ಅದಕ್ಕೆ ನಾವು ಕಾಲು ಕಾಲು ಇಂಚನ್ನು ಇಲ್ಲಿ ಸ್ಟಿಚಿಂಗನ್ನು ಮಾಡೋಣ, ಅಥವಾ ಅರ್ಧ ಅರ್ಧ ಇಂಚ್ ಹಿಡಿದ್ರೂ ಕೂಡ ನಡೀತದೆ. ಸೀಮ್ ಲೈನ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅಲ್ಲೇ ಸ್ವಲ್ಪ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರಿ ಅಂದ್ರೆ ಮತ್ತೆ ಬರ್ತಾರೆ ಫಿಟ್ಟಿಂಗಿಗೋಸ್ಕರ. ಹಾಗಾಗಿ ಗಮನ ಕೊಟ್ಟು ಸೀಮ್ ಲೈನ್ ಅಂದರೆ ಈ ಒಂದು ಫಿಟ್ಟಿಂಗ್ ಲೈನನ್ನು ಹಾಕ್ಕೊಳ್ರಿ. ಇದೇ ರೀತಿನ ಕಾಲು ಕಾಲು ಇಂಚು ಬಿಟ್ಟು ಈಗ ಸ್ವಲ್ಪ ನಮಗೇನಿದು ಬಟ್ಟೆ ಜಾಸ್ತಿ ಬಂದಿತ್ತಲ್ಲ ಒಂದು ಕಾಲು ಇಂಚು, ಸೊ ಅದನ್ನು ನಾನು ಹಿಂಗೆ ಫಿಟ್ಟಿಂಗನ್ನು ಹಿಡಿಲಿಕತ್ತೀನಿ. ಎರಡೂ ಕಡೆ ಸೇಮ್ ಒಂದು ಕಾಲು ಇಂಚು ಹಿಡಿದ್ರೆ ಆ ಕಡೆನೂ ಕಾಲು ಇಂಚನ್ನ ಹಿಡ್ಕೊಳ್ರಿ. ಈಗ ಮತ್ತೆ ನಾನು ಹಿಡಿದು ನೋಡ್ಲಿಕತ್ತೀನಿ, ಕರೆಕ್ಟ್ ಬಂದದ ಇಲ್ಲ ಅಂತ ಹಿಡ್ಕೊಂಡು ನೋಡಿಕೊಂಡು ನಾವು ಮುಂದೆ ಹೋಗೋಣ. ಸೊ ಕರೆಕ್ಟ್ ಬಂದದ. ಈಗ ನೀವು ಬೇಕಂದ್ರೆ ಮತ್ತೆ ನೀವು ಸ್ವಲ್ಪ ಬೇಕಾದ್ರೆ ಹಿಡ್ಕೊಳ್ಬೋದು. ಎರಡೂ ಸೈಡು ನಾನು ಇದೇ ರೀತಿನ ಸ್ಟಿಚ್ ಮಾಡಿಕೊಂಡು ನೋಡಿರಿ. ಈಗ ಸೀದಾ ಮಾಡಿ ಬಟ್ಟೆಯನ್ನು ನೋಡೋಣ. ಇಲ್ಲಿ ನೋಡಿರಿ ನೀವು ತೋಳಿನ ಒಂದು ಆರ್ಮ್ ಹೋಲ್ ಫಿಟ್ಟಿಂಗ್ ಏನು ಬರ್ತದಲ್ಲ ಅಲ್ಲಿ ಎಲ್ಲೂ ಕೂಡ ನಮ್ಗೆ ಹೆಚ್ಚು ಕಡಿಮೆ ಬಂದಿಲ್ಲ, ಅಷ್ಟು ನೀಟಾಗಿ ಜಾಯಿಂಟ್ ಬಂದದ. ಜಾಯಿಂಟಿಂಗ್ ಒಳಗನ ಸ್ವಲ್ಪ ಏನು ಮಾಡ್ತಾರೆ ಅಂದ್ರೆ ಸ್ವಲ್ಪ ಒಂದು ಕಡೆ ಮ್ಯಾಲೆ ಹೋಗಿರ್ತದೆ, ಒಂದು ಕಡೆ ಕೆಳಗೆ ಬಂದಿರ್ತದೆ. ಬಟ್ ಇಲ್ಲಿ ನನ್ನ ಒಂದು ಸ್ಟಿಚಿಂಗ್ ಒಳಗೆ ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ, ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದದ. ನೋಡಿದಿಲ್ಲ ಇವತ್ತಿನ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ನಿಮ್ಗೆ ನೀಟಾಗಿ ಬ್ಲೌಸನ್ನು ಒಂದು ಬ್ಲೌಸ್ ಕಂಪ್ಲೀಟಾಗಿ ಮುಗಿದು ಹೋಯ್ತು. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಒಳಗೆ ಮೀಟ್ ಆಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.